ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur. ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಥವಾ ಕಾರ್ಯಕ್ರಮ ಮುಗ್ದಾದ ನಂತರ ನನ್ನೊಟ್ಟಿಗೆ ಮಾತಾಡ್ಬೇಕು, ಈ ತರದ್ದೆಲ್ಲ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ನೀವು ನನ್ನ ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ತಿಳಿಸ್ತಾ ಇವತ್ತು ಮೂಲವ್ಯಾಧಿ ಬಗ್ಗೆ ಮಾತಾಡೋಣ. ಮೂಲವ್ಯಾಧಿ ಅಂದ್ರೆ ಏನು, ಯಾಕಾಗತ್ತೆ, ಹೆಂಗಾಗತ್ತೆ? ಈ ಮೂಲವ್ಯಾಧಿ ಸಮಸ್ಯೆ ಇದ್ದಾಗ ಈ ಶೀತಕಾಲ ಬಂತು ಅಂತ ಹೇಳಿದ್ರೆ ಅಥವಾ ಮಳೆಗಾಲ ಬಂತು ಅಂತ ಹೇಳಿದ್ರೆ ಈ ಮೂಲವ್ಯಾಧಿ ನೋವು ಜಾಸ್ತಿ ಆಗೋದು ಅಥವಾ ಆ ಏನೋ ಅದರಲ್ಲಿ ರಕ್ತ ಬೀಳೋದು ಅದೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆಪರೇಷನ್ ಬೇಕಾಗಿಲ್ಲ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು ಅಂತ ತಿಳಿಸ್ತಾ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನಾನು ನನ್ನೊಟ್ಟಿಗೆ ಮಾತಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು ಆಗ್ತಾ ಇರುತ್ತೆ, ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಏನೆಲ್ಲ ಮಾಡ್ಸಿರ್ತೀರಾ, ಹಂಗಾದ್ರೂ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ ಬರ್ತಾ ಇರುತ್ತೆ. ಬಟ್ ಕೆಲವೊಂದ್ಸರಿ ಸೈಕಾಟ್ರಿಕ್ ಮಾತ್ರೆಗಳು ತಗೊಳಕ್ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಕೆಲವೊಂದ್ಸರಿ ಬೆನ್ನು ಹಿಡ್ಕೊಳ್ತು ಅಂತ ಹೇಳ್ಬಿಟ್ಟು ಸೀಟ್ ಏನೋ ಆಂಜಿಯೋಗ್ರಾಮು ಎಲ್ಲಾ ತರದ್ದು ಟೆಸ್ಟ್ ಮಾಡ್ಸಿರ್ತೀರಾ, ಬಟ್ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ, ಆದ್ರೆ ಡಿಸೀಸೇ ವಾಸಿ ಆಗ್ತಾರಲ್ಲ. ಬಟ್ ಆಯುರ್ವೇದದಲ್ಲಿ ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ, ಅದು ಒಂದೂವರೆ ತಿಂಗಳನ್ನೋಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಲವೊಂದ್ಸರಿ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಅಥವಾ ಅದರಲ್ಲಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ವೆರಿಕೋಸ್ ವೆನ್ಸ್ ಇರ್ಬೋದು. ವೆರಿಕೋಸ್ ವೆನ್ಸ್ ಅಂತ ಹೇಳಿದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಉಬ್ಬು ಬಿಟ್ಟು ಟಾರ್ಕ್ವೆಟ್ ಆಗ್ಬಿಟ್ಟು ಕಾಲೆಲ್ಲ ಊತ ಬರೋದು, ಅಥವಾ ಕಾಲ್ ಕಪ್ಪಗಾಗೋದು, ಕಾಲೇ ಕಟ್ ಮಾಡ್ಬೇಕು ಅಂತ ಹೇಳಿರ್ತಾರೆ, ಅಥವಾ ಗಾಯಗಳಾಗ್ಬಿಟ್ಟಿರುತ್ತೆ, ತುಂಬಾ ವಾಸಿನೇ ಆಗ್ತಾ ಇರಲ್ಲ. ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಕೆಲವೊಂದ್ಸರಿ lumbar spondylosis with disc bulge ಅಂತ ಹೇಳ್ತೀವಿ. ಅಂದ್ರೆ ಸೊಂಟದಲ್ಲಿ ಆ ಡಿಸ್ಕ್ ಬಲ್ಜ್ ಆಗ್ಬಿಟ್ಟು ನರುನ ಪ್ರೆಸ್ ಮಾಡ್ತಾ ಇರುತ್ತೆ. ಆ ನರು ಪ್ರೆಸ್ ಮಾಡೋದ್ರಿಂದ ಕಾಲೆಲ್ಲ ಜುಮ್ ಜುಮ್ ಅನ್ನೋದು, ಸೊಂಟ ನೋವು ಬರೋದು, ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ, ಅಥವಾ ಪ್ಲೇಟ್ ಹಾಕ್ಬೇಕು ಅಂತ ಹೇಳ್ತಾರೆ, ಅಥವಾ ತುಂಬಾ ರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆ ತರ ಸಮಸ್ಯೆ ಇದ್ರು ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಈ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಮಾತಾಡಿ. ಜೊತೆಗೆ ಮಂಡಿ ನೋವು ಬಂದಿರುತ್ತೆ, ಮೂಳೆಗಳು ಸವೆತ ಬಂದಿರುತ್ತೆ, ಅದಕ್ಕೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಮೇಲ್ಗಡೆ ಎದ್ದೇಳಕ್ಕಾಗಲ್ಲ, ಮೆಟ್ಲತ್ತಕ್ಕಾಗಲ್ಲ, ಅದಕ್ಕೆ ಆಪರೇಷನ್ ಮಾಡ್ಬೇಕು, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡ್ಬೇಕು ಅಂದಿರ್ತಾರೆ. ಆ ತರ ಸಮಸ್ಯೆ ಇದ್ರು ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಕೆಲವೊಂದ್ಸರಿ ಮೂಲವ್ಯಾಧಿ ಆಗಿರುತ್ತೆ, ಮೂಲವ್ಯಾಧಿನಲ್ಲಿ ಸಾಕಷ್ಟು ತರ ಇರುತ್ತೆ, ನಿಮ್ಗೆ ಅದಕ್ಕೆ ಆಪರೇಷನ್ ಬೇಕು ಅಂತ ಹೇಳಿರ್ತಾರೆ. ಯಾವುದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಜೊತೆಗೆ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ಕಾಲೆಲ್ಲ ಜುಮ್ ಜುಮ್ ಅನ್ನೋದು ಅಥವಾ ಮರಗಡ್ದಂಗ್ ಆಗೋದು ಆಗ್ತಾ ಇರುತ್ತೆ. ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಅಂದ್ರೆ ಬ್ರೈನ್ ಸೆಲ್ಸ್ ಎಲ್ಲ ವೀಕ್ ಆಗ್ಬಿಟ್ಟು ಕೈಯೆಲ್ಲ ಶೇಕ್ ಆಗೋದು, ಬಾಯೆಲ್ಲ ಒಂಥರ ಸ್ಲರ್ಡ್ ಸ್ಪೀಚ್ ಅಂತ ಹೇಳ್ತೀವಿ, ಅಂದ್ರೆ ಮಾತಾಡಕ್ ತೊದಲ್ ಬರೋದು ಆಗ್ತಾ ಇರುತ್ತೆ. ಆ ತರ ಸಮಸ್ಯೆ ಇದ್ರು ಅದಕ್ಕೆ ವಾಸಿನೇ ಆಗಲ್ಲ, ಲೈಫ್ ಟೈಮ್ ಮೆಡಿಸಿನ್ ತಗೋಬೇಕು ಅಂತ ಹೇಳಿರ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಆಪರೇಷನ್ ಏನೋ ಯಾವುದೇ ಕಾರಣಕ್ಕೂ ಲೈಫ್ ಟೈಮ್ ಮೆಡಿಸಿನ್ ಬೇಡ, ಹಾರ್ಡ್ಲಿ ಒಂದ್ ಸಿಕ್ಸ್ ಮಂತ್ಸ್ ಅಥವಾ ಏಟ್ ಮಂತ್ಸ್ ಅನ್ನೋ ಜೊತೆಗೆ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಕೆಲವೊಂದ್ಸರಿ ಒಂದು ಅಥವಾ ಎರಡು ತಿಂಗಳ ಅನ್ನೋಷ್ಟೊತ್ತಿಗೆ ನಾರ್ಮಲ್ ಮಾಡ್ಕೊಂಡ್ರು ತುಂಬಾ ಜನ ಇರ್ತಾರೆ.
ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಇರ್ಬೋದು, Gallbladder stones ಇರ್ಬೋದು, ಅಥವಾ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟ್ ಆಗಿರ್ಬೋದು, ಅಥವಾ ಗರ್ಭಚೀಲದಲ್ಲಿ ಗಡ್ಡೆಗಳಾಗ್ಬಿಟ್ಟು ಪಿ ಸಿ ಒಡಿ ಸಮಸ್ಯೆ ಆಗ್ಬಿಟ್ಟು ಮುಟ್ಟು ಪದೇ ಪದೇ ಹೋಗ್ತಾ ಇರುತ್ತೆ, ಪುರುಷರ ಲೈಂಗಿಕ ಸಮಸ್ಯೆ ಆಗ್ತಾ ಇರುತ್ತೆ, ಮಕ್ಕಳಾಗ್ತಾ ಇರಲ್ಲ, ಇದಕ್ಕೂ ಕೂಡ ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಜೊತೆಗೆ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಮೂಗಲ್ ದುರ್ಮಾಂಸ ಆಗಿರ್ಬೋದು, ಮೈಗ್ರೇನ್ ಹೆಡ್ಏಕ್ ಆಗಿರ್ಬೋದು, ಅಸ್ತಮ ಆಗಿರ್ಬೋದು, ಕೆಮ್ಮು ನೆಗಡಿಯಿಂದ ತುಂಬಾ ಬಳಲ್ತಾ ಇರ್ತೀರಾ, ಆದ್ರೆ ಈ ವಾಸಿನೇ ಆಗ್ತಾ ಇರಲ್ಲ, ಮೂಗಲ್ ದುರ್ಮಾಂಸ ಬೆಳೆದಿದೆ ಅಂದ್ರೆ ಆಪರೇಷನ್ ಮಾಡ್ಬೇಕು ಅಂತ ಹೇಳಿರ್ತಾರೆ. ಇವೆಲ್ಲ ಸಮಸ್ಯೆಗಳಿದ್ರು ಯಾವುದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು. ಜೊತೆಗೆ ಈ ಚರ್ಮದ ಕಾಯಿಲೆಗಳಿರುತ್ತೆ, ಆ ಚರ್ಮದ ಕಾಯಿಲೆಗಳಲ್ಲಿ ಸೋರಿಯಾಸಿಸ್ ಇಂದ ಹಿಡಿದು Pimples ಇಂದ ಹಿಡಿದು ಆ ಮತ್ತೆ ಗಜಕರ್ಣ ಇಂದ ಹಿಡಿದು ಎಲ್ಲಾ ತರದ ಕಾಯಿಲೆಗಳಿಗೂ ಆಪ್ರೆ ಏನು ಲೈಫ್ ಟೈಮ್ ಮೆಡಿಸಿನ್ಸ್ ತಗೊಳ್ಳೋದು ಬೇಡ. ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ ಗಳಿಂದಾನೆ ಅದು ಹಾರ್ಡ್ಲಿ ಒಂದ್ ತ್ರೀ ಟು ಸಿಕ್ಸ್ ಮಂತ್ಸ್ ಆತರ ನಿಮಗೆ ಎಷ್ಟು ಸಿವಿಯರ್ ಇದೆಯೋ ಅಷ್ಟರಲ್ಲಿ ವಾಸಿ ಮಾಡ್ಕೋಬಹುದು ಅಂತ ತಿಳಿಸ್ತಾ, ಇವಾಗ ಒಬ್ರು ತುಂಬಾ ಅವತ್ತು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ ಸರ್.
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಹಲೋ ಡಾಕ್ಟ್ರೆ, ಅದೇ ಹೊಟ್ಟೆ ಉಬ್ಬರ ಡಾಕ್ಟ್ರೆ, ಗ್ಯಾಸ್ಟ್ರಿಕ್ ಹೊಟ್ಟೆ ಉಬ್ಬರ.
ಹೊಟ್ಟೆ ಉಬ್ಬರ ಬರ್ತಾ ಇರುತ್ತಾ? ಎಷ್ಟು ದಿವಸದಿಂದ ಈ ತರ ಸಮಸ್ಯೆ ಇದೆ?
ಹ್ಞೂ, ಒಂದು ಹತ್ತು ವರ್ಷದಿಂದ ಇದೆ ಡಾಕ್ಟ್ರೆ.
ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು ಆಗ್ತಾ ಇರುತ್ತಾ?
ಹಾಂ, ಆಯ್ತು.
ಓಕೆ, ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗೆ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗ್ಬಿಟ್ಟು ಅದು ಬೆನ್ನಿಗೆ ಹೋಗುತ್ತೆ, ಬೆನ್ನು ಹಿಡ್ಕೊಳ್ಳುತ್ತೆ, ಎದೆಗೆ ಹೋಗುತ್ತೆ, ಎದೆ ಹಿಡ್ಕೊಳ್ಳುತ್ತೆ, ಮೀನ್ ಕಂಡಗಳಿಗೆ ಹೋಗುತ್ತೆ, ಅಲ್ಲಿ ಹಿಡ್ಕೊಳ್ಳುತ್ತೆ, ಕೆಲವೊಂದ್ಸರಿ ತಲೆಗೆ ಹೋಗುತ್ತೆ, ಅಲ್ಲಿ ನೋವು ಬರ್ತಾ ಇರುತ್ತೆ. ಇದೇನಪ್ಪಾ ಇದು ವಿಚಿತ್ರ ಸಮಸ್ಯೆ ಅನ್ನಿಸ್ತಾ ಇರುತ್ತೆ. ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಏನೆಲ್ಲಾ ರಿಪೋರ್ಟ್ಸ್ ಎಲ್ಲ ಮಾಡಿದ್ರು ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ. ದಿನ ಒಂದೊಂದ್ ಮಾತ್ರೆ ತಗೊಳ್ತಾನೆ ಇರ್ಬೇಕು, ಆದ್ರೆ ಈ ಡಿಸೀಸೇ ವಾಸಿ ಆಗಲ್ಲ ಅನ್ನೋ ತರ ಸಮಸ್ಯೆ ಆಗ್ತಾ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಇವಾಗ ಹಾರ್ಟ್ ಅಲ್ಲಿ ಹೋಯ್ತು ಅಂದ್ರೆ ಹಾರ್ಟ್ ಅಟ್ಯಾಕ್ ತರ ಆಗ್ಬಿಟ್ಟು ಈ E C G, T M T, ಒಂದೊಂದ್ಸರಿ ಆಂಜಿಯೋಗ್ರಾಮ್ ಕೂಡ ಮಾಡ್ಬಿಟ್ಟಿರ್ತಾರ. ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಬರ್ತಾ ಇರುತ್ತೆ, ಆದ್ರೆ ಏನ್ ಕಾಯಿಲೆ ಅಂತಾನೆ ಕಂಡಿಡಕ್ ಆಗ್ತಾ ಇರಲ್ಲ. ಸಿಂಪಲ್ ಗ್ಯಾಸ್ಟ್ರಿಕ್ ಮೆಡಿಸಿನ್ ಕೊಟ್ಟು ಕಳಿಸ್ತಾ ಇರ್ತಾರೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಇದು ಯಾಕೆ ಹಿಂಗಾಗತ್ತೆ ಅಂದ್ರೆ ಬಾಡಿ ಒಳಗೆ ಜಾಸ್ತಿ ಆಗ್ಬಿಟ್ಟು ವಾಯು ಅಂಶ ಜಾಸ್ತಿ ಆಗ್ಬಿಟ್ಟು ಈ ರೀತಿ ಸಮಸ್ಯೆಗಳೆಲ್ಲ ಆಗೋದು ಸರ್ವೇ ಸಾಮಾನ್ಯ. ಇದಕ್ಕೆ ಆಯುರ್ವೇದದಲ್ಲಿ ಶುಶ್ರುತೋಕ್ತ ಗುಲ್ಮ ಅಂತ ಹೇಳ್ತಾರೆ. ಈ ಶುಶ್ರುತೋಕ್ತ ಗುಲ್ಮ ಇರುವಾಗ ಈ ಇದಕ್ಕೆ ಕಂಪ್ಲೀಟ್ ಆಗಿ ವಾಸಿ ಆಗಲ್ವಾ ಅಂದ್ರೆ ಆಯುರ್ವೇದದಲ್ಲಿ ಕಂಪ್ಲೀಟ್ ವಾಸಿ ಆಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಯಾವಾಗ ಬೇದಿ ಮುಖಾಂತರ ಹೊರಗಡೆ ಹೋಯ್ತು ಆ ಡಿಸೀಸ್ ಕಂಪ್ಲೀಟ್ ಆಗಿ ವಾಸಿ ಆಗೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಅದಾದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಲ್ಯಾಣ ಕ್ಷಾರ, ಕಂಕನವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷದಿಂದ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಅನುಭವಿಸ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಪ್ರತಿ ಗುರುವಾರ ಪ್ರತಿ ಗುರುವಾರ ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ, ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಕೆಳ ಏನು ನೀವು ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ, ಜೊತೆಗೆ ಬರೋ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರಲ್ಲಿ ಇರ್ತೀನಿ, ಮೂವತ್ತೊಂದನೇ ತಾರೀಕು ಧಾರ್ ಏನೋ ಧಾರವಾಡಲ್ಲಿ ಇರ್ತೀನಿ. ಮತ್ ಮುಂದಿನ ಅದ್ರ ಮುಂದಿನ ಶುಕ್ರವಾರ ಏನೋ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ ದಿನ ಎಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆಲ್ಲೆಲ್ಲಿ ಯಾವಾಗ ಯಾವಾಗ ಭೇಟಿ ಆಗ್ಬೇಕು ಅನ್ಸುತ್ತಲ್ಲ, ಹತ್ರ ಆಗುತ್ತಲ್ಲ, ಖಂಡಿತವಾಗ್ಲೂ ಬಂದು ಭೇಟಿಯಾಗಿ ನಿಮ್ದು ಯಾವ್ದೇ ತರ ಸಮಸ್ಯೆ ಇದ್ರೂ ವಾಸಿ ಮಾಡ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಅವ್ರದ್ದು ಏನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಾನು ಉಷಾ ಅಂತ ಶಿವಮೊಗ್ಗದಿಂದ ನಿಮಗೆ ಹಿಂದೆ ಎಲ್ಲ ಕಾಲ್ ಮಾಡಿದ್ದೆ ಸರ್ ನಾನು.
ಅಮ್ಮ ಹೇಳಿಮ್ಮ, ಏನ್?
ಸರ್, ಅದು ನನಗೆ ಗ್ಯಾಸ್ಟ್ರಿಕ್ ಅದು ಮಿತಿ ಮೀರ್ ಬಿಟ್ಟಿದೆ ಅಂತ ಹೇಳಿದ್ನಲ್ಲ ಸರ್, ತಲೆಗೆ ಹೋಗ್ಬಿಟ್ಟಿದೆ. ವಾಯು ಏನ್ ಮಾಡಿದ್ರು ತಲೆಯಿಂದ ಇಳಿತಾ ಇಲ್ಲ ನನಗೆ.
ಓಕೆ
ಮೊದಲೆಲ್ಲ ಕಾನ್ಸ್ಟಿಪೇಷನ್ ಒಂದು ಇಪ್ಪತ್ತು ವರ್ಷದಿಂದ ಕಾನ್ಸ್ಟಿಪೇಷನ್ ಇತ್ತು ಸರ್ ನನಗೆ.
ಓಕೆ
ಆಮೇಲೆ ಅದು ನಾನು ತಿನ್ನೋ ರೀತಿ ಫುಡ್ ಸ್ಟೈಲ್ ಸರಿ ಇರ್ಲಿಲ್ಲ ಸರ್. ನಾನು ತುಂಬ ಗಡಿಬಿಡಿ ಮಾಡ್ಕೊಂಡು ತಿಂತಾ ಇದ್ದೆ, ಕ್ಲೀನಾಗಿ ತಿಂತಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಮೇಲೆ ಮೇಲೆ ತಿನ್ನೋದು, ಹಾಗೆ ಸ್ವಲ್ಪ ಟೆನ್ಷನ್ ಕೆಲ್ಸ ಅವೆಲ್ಲ ಇತ್ತು ನನಗೆ, ಎಲ್ಲದೂ ಸೇರ್ಕೊಳ್ತು ಸರ್ ನನ್ನದು.
ಹ್ಮ್ ಓಕೆ
ಆಮೇಲೆ ಕಾನ್ಸ್ಟಿಪೇಷನ್ ಶುರುವಾಯ್ತು ಸ್ವಲ್ಪ ಸ್ವಲ್ಪನೇ, ಕ್ಲೀನಾಗಿ ಪಾಸ್ ಆಗ್ತಾ ಇರ್ಲಿಲ್ಲ. ಆದ್ರೂ ನಾನು ಈಗ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ಬಿಟ್ಟೆ.
ಹ್ಮ್ ಹ್ಮ್
ಈಗ ಒಂದ್ ನಾಲ್ಕು ವರ್ಷದಿಂದ ಏಕದಮ್ ತಲೆ ಭಾರ ಶುರುವಾಗ್ಬಿಡ್ತು ಸರ್.
ಓಕೆಮ್ಮ.
ಎಲ್ಲ ಕಡೆ ತೋರಿಸ್ದೆ, ಇಂಗ್ಲಿಷ್ ಮೆಡಿಸನ್ ಎಲ್ಲ ಟೆಸ್ಟ್ಗಳು ಆಯ್ತು. ಒಂದ್ಸತಿ ಎದೆ ಹಿಡ್ಕೊಂಡಿತ್ತು, ಬೆನ್ನು ಹಿಡ್ಕೊಂಡಿತ್ತು, ಎಲ್ಲದೂ ಆಯ್ತು.
ಹ್ಮ್
ಆ ಅಂಜಿಯೋಗ್ರಾಮ್ ಕೂಡ ಮಾಡಿದ್ರು.
ಹ್ಮ್
ಏನೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ ಅಂತಾರೆ. ಯಾವ ಮೆಡಿಸನ್ ಸಿಕ್ಕಿಲ್ಲ ಸರ್ ನನ್ಗೆ. ಈಗ ಮೊನ್ನೆ ಉದ್ಯಾವರದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಬಂದೆ, ಅಲ್ಲಿ ನನ್ಗೆ ಕಷಾಯ ಬಸ್ತಿ ಎಲ್ಲ ಕೊಟ್ಟಿದ್ದಾರೆ, ತಗೊಬಂದಿದ್ದೀನಿ.
ಓಕೆ
ಅಲ್ಲೇ ಇಟ್ ಇರ್ಲಿ ಅಂತ ಹೇಳಿದ್ರು ಡಾಕ್ಟರ್, ಸೀನಿಯರ್ ಡಾಕ್ಟರ್. ಸರಿ, ಅಲ್ಲೇ ತಗೊಂಬಂದಿದ್ದೀನಿ.
ಓಕೆಮ್ಮ. ಇವಾಗ ನೋಡಿ ಏನಂತ ಹೇಳಿದ್ರೆ ಅದಕ್ಕೆ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂತ ಹೇಳಿದ್ರೆ ಬಾಡಿ ಒಳಗ್ ವಾಯು ಅಂಶ ಮತ್ತೆ ಪಿತ್ತದ ಅಂಶ ಜಾಸ್ತಿ ಆಗ್ಬಿಟ್ಟು ಈ ತರ ಆಗ್ತಾ ಇರತ್ತೆ. ನೋಡಿ, ಇದು ಕಷಾಯ ಬಸ್ತಿ ಏನು ಅವಶ್ಯಕತೆ ಇಲ್ಲಮ್ಮ, ಅದು ಅಡ್ಮಿಟ್ ಆಗೋದು ಏನು ಬೇಕಾಗಿಲ್ಲ. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹಾರ್ಡ್ಲಿ ಒನ್ ಮಂತ್ ಅಷ್ಟೇನೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಲ್ಯಾಣ ಕ್ಷಾರ, ಕಾಂಕನವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಂಡ್ರೆ ಸಾಕು, ಇಪ್ಪತ್ತು ವರ್ಷದಿಂದ ಗ್ಯಾಸ್ಟ್ರಿಕ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಹಂಗಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತ ಏನೂ ಇಲ್ಲ. ನಾನ್ ಮತ್ತೆ ಟ್ರೀಟ್ಮೆಂಟ್ ಪಾರ್ಟ್ ಬಂದಾಗ ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬಾ ಸಿಂಪಲ್ ಪ್ರೊಸೀಜರ್, ನೀವು ಮನೇಲೆ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ನೀವು ಕಾರ್ಯಕ್ರಮದಲ್ಲಿ ಫೋನ್ ಮಾಡ್ಬೇಕು, ನನ್ನೊಟ್ಟಿಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿಯಾಗಿ ಅಂತ ತಿಳಿಸ್ತಾ ಆ ಇವಾಗ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ಮೂಲವ್ಯಾಧಿ ಬಗ್ಗೆ ಮಾತಾಡೋಣ ಅಂತ. ಈ ಮೂಲವ್ಯಾಧಿ ಅಂತ ಹೇಳಿದ್ರೆ ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾಲ್ಕ್ ತರ ಮೂಲವ್ಯಾಧಿ ಇರುತ್ತೆ. ಅದರಲ್ಲಿ ಒಂದು ರಕ್ತ ಮೂಲವ್ಯಾಧಿ ಅಂತ ಹೇಳ್ತೀವಿ. ರಕ್ತ ಮೂಲವ್ಯಾಧಿ ಅಂತ ಹೇಳಿದ್ರೆ ನೀವು ಮೋಷನ್ ಮಾಡುವಾಗ ಒಂಥರ ಹಾರ್ಡ್ ಹಾರ್ಡ್ ಮೋಷನ್ ಆಗ್ಬಿಟ್ಟು ಅಲ್ಲಿ ಗಟ್ಟಿ ಆಗ್ಬಿಟ್ಟು ಕೊರ್ಕೊಂಡು ಹೊರಗಡೆ ಬರುತ್ತೆ. ಅದು ಸೀಲ್ ತುಟಿ ತರ ಆಗುತ್ತೆ, ಅಲ್ಲಿ ರಕ್ತ ಬರ್ತಾ ಇರುತ್ತೆ, ತುಂಬಾ ಉರಿಯೋದು, ನೋವು ಆಗೋದು ಆಗ್ತಾ ಇರುತ್ತೆ. ಇನ್ನೊಂದು ಅಂತ ಹೇಳಿದ್ರೆ ಅದಕ್ಕೆ ಪೈಲ್ ಮಾಸ್ ಅಂತ ಹೇಳ್ತೀವಿ. ಪೈಲ್ ಮಾಸ್ ಅಂತ ಹೇಳಿದ್ರೆ ಒಳಗಡೆ ಹ್ಯಾಮರಾಯ್ಡ್ಸ್ ಅಂತ ಆಗತ್ತೆ. ಅಂದ್ರೆ ಗುದದ್ವಾರದಲ್ಲಿ ಒಂದು ಮೊಳಕೆ ಆಗತ್ತೆ, ಕೆಲವೊಂದ್ಸರಿ ಒಳಗಡೆ ಕೂಡ ಮೊಳಕೆ ಆಗ್ಬೋದು, ಅದಕ್ಕೆ ಇಂಟರ್ನಲ್ ಪೈಲ್ ಮಾಸ್ ಅಂತ ಹೇಳ್ತೀವಿ. ಹೊರಗಡೆ ಬಂದಿರೋದಕ್ಕೆ ಎಕ್ಸ್ಟರ್ನಲ್ ಪೈಲ್ ಮಾಸ್ ಅಂತ ಹೇಳ್ತೀವಿ. ಅದ್ರಲ್ಲಿ grade one, grade two, grade three, grade four stages ಅಂತಾನೂ ಕೂಡ ಇರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಯಾವ್ದು ಎಷ್ಟೇ ಸ್ಟೇಜ್ ಇದ್ರೂ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ಅಂತ ಹೇಳಿದ್ರೆ ಯೂಶಲಿ ಈ ತರ ಮೂಲವ್ಯಾಧಿ ಇರುವಾಗ ಪದೇ ಪದೇ ಒಂದು ಮೋಷನ್ ಮಾಡುವಾಗ ಒಂಥರ ಚುಚ್ಚದಂಗ ಆಗೋದು ಅಥವಾ ಇರಿಟೇಷನ್ ಆಗೋದು ಅಥವಾ ರಕ್ತ ಬೀಳೋದು ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. Ayurveda ದಲ್ಲಿ ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ, ನಾವು ಅದನ್ನ ಟ್ರೀಟ್ ಮಾಡ್ಬೋದು. ಜೊತೆಗೆ ಆ ಫಿಶುಲ್ ಏನೋ ಫಿಸ್ಟುಲಾ ಅಂತ ಹೇಳ್ತೀವಿ. ಫಿಸ್ಟುಲಾ ಅಂತ ಹೇಳಿದ್ರೆ ಗುದದ್ವಾರದಲ್ಲಿ ಒಂದು ಮೊಳಕೆ ತರ ಆಗುತ್ತೆ. ಆ ಮೊಳಕೆ ಒಳಗಡೆ ಕೊರ್ಕೊಂಡ್ ಕೊರ್ಕೊಂಡ್ ಒಳಗಡೆ ಹೋಗುತ್ತೆ, ಯಾವ್ದು ಒಂಥರ ಗೆದ್ದಳು ತರ ತಿಂತಾ ಇರುತ್ತೆ. ಆ ಟ್ರ್ಯಾಕ್ ಮಲ್ಟಿಪಲ್ ಟ್ರ್ಯಾಕ್ಸ್ ಆಗ್ಬಿಟ್ಟಿರುತ್ತೆ ಕೆಲವೊಂದ್ಸರಿ. ಅದಕ್ಕೆ ಎಷ್ಟೊಂದ್ಸರಿ ಆಪರೇಷನ್ ಮಾಡಿಸ್ಕೊಂಡು ಕೂಡ ಬರ್ತಾರೆ, ಆದ್ರೆ ಅದು ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡ್ಬೋದು, ಟೆನ್ಷನ್ ಬೇಕಾಗಿಲ್ಲ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ಪ್ರೊಲಾಪ್ಸ್ ಅಂತ ಆಗತ್ತೆ. ಪ್ರೊಲಾಪ್ಸ್ ಅಂತ ಹೇಳಿದ್ರೆ ಗುದದ್ವಾರದಲ್ಲಿ ಒಂದ್ ಊತ ಬಂದ್ಬಿಡುತ್ತೆ. ಯಾವಾಗ ಊತ ಬರುತ್ತಲ್ಲ ಕೆಳಗಡೆ ಕುತ್ಕೊಳಕ್ಕಾಗಲ್ಲ, ಏನೋ ಒಂದ್ ಚೇರ್ ಮೇಲೆ ಕೂಡ ಕುತ್ಕೊಳಕ್ಕಾಗಲ್ಲ, ಒಂಥರ ಬಗ ಬಗ ಉರ್ದಂಗ ಆಗ್ತಾ ಇರುತ್ತೆ. ಏನಪ್ಪಾ ಇದು ಈ ತರ ಸಮಸ್ಯೆ ಆಗ್ಬಿಡ್ತಲ್ಲ ಅಂತ ಗಾಬರಿ ಮಾಡ್ಕೊಳ್ತಾ ಇರ್ತೀರ. ಅದು ಹಾರ್ಡ್ಲಿ ಒಂದ್ ವೀಕ್ ಅನ್ನೋ ಅಂದ್ರೆ ಒಂದು ಟೂ ಟು ತ್ರೀ ಡೇಸ್ ಅಥವಾ ಒನ್ ಅವರ್ ಅನ್ನೋಷ್ಟೊತ್ತಿಗೆ ಆ ನೋವೆಲ್ಲ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಇದು ಮತ್ತೆ ಚಿಕಿತ್ಸಾ ಪಾಠ ನಾನು ತಿಳಿಸ್ಕೊಡ್ತೀನಿ ಯಾವೆಲ್ಲ ಮಾಡ್ಕೋಬೇಕು ಅಂತ. ಆ ನೀವು ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಅದಕ್ಕೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಅಪಾಯಿಂಟ್ಮೆಂಟ್ ಕೂಡ ತಗೊಂಡು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಆ, ಇವಾಗ ಮನ್ ಏನೋ Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಬೇಕು ಮೂಲವ್ಯಾಧಿ ಇದ್ರೆ ಅಂತ ನೋಡ್ಕೊಂಬರೋಣ. ನೋಡಿ, ಇವಾಗ ಮೂಲವ್ಯಾಧಿ ಇತ್ತು ಅಂತ ಹೇಳಿದ್ರೆ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ನೀವು ಐದು ವರ್ಷದಿಂದ ಸಫರ್ ಆಗ್ತಾ ಇರ್ಲಿ, ಹತ್ತು ವರ್ಷದಿಂದ ಸಫರ್ ಆಗ್ತಾ ಇರ್ಲಿ, ಇಪ್ಪತ್ತು ವರ್ಷದಿಂದ ಸಫರ್ ಆಗ್ತಾ ಇರ್ಲಿ, ಪದೇ ಪದೇ ಈ ಸಮಸ್ಯೆ ಬರ್ತಾ ಇದೆ, ಆಪರೇಷನ್ ಆಪರೇಷನ್ ಮಾಡಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಏನೂ ಟೆನ್ಷನ್ ಮಾಡ್ಕೋಬೇಡಿ, ನಾವು Ayurveda ದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದೂ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆಕ್ಚುಲಿ ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ವಿ, ಅದು ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಒಂದು. ಆದ್ರೆ ಇವಾಗೆಲ್ಲ ಸಿಂಪಲ್ ಪ್ರೊಸೀಜರ್ ಆಗಿರೋದ್ರಿಂದ ನಿಮ್ ಮನೇಲೆ ಕೊಟ್ಟಿರುತ್ತೆ, ನೀವು ಮನೇಲೆ ಮಾಡ್ಕೋಬಹುದು. ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಅಂತ ಈ ರೀತಿ ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ತೀರಾ, ಕರಗಿಸ್ಕೊಳ್ತೀರಾ. ಬೆಳಗ್ಗೆ ಎಂಟು ಗಂಟೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರಾ. ಅವಾಗ ಏನಾಗತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನು ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಮೂರ್ ದಿವಸ, ಐದು ಆರು ಏಳನೇ ದಿವಸ ಇದ್ರಲ್ಲೊಂದು ಆಯಿಲ್ ಇರುತ್ತೆ. ಆಯಿಲ್ ನ ತಲೆಯಿಂದ ಕಾಲವರೆಗೂ ಎಣ್ಣೆ ಹಚ್ಕೊಳ್ತೀರಾ, ಮಸಾಜ್ ಮಾಡ್ತೀರಾ, ಬಿಸಿಲಲ್ಲಿ ಅಡ್ಡಾಡ್ತೀರಾ. ಆಮೇಲೆ ಒಂದ್ ಟೇಬಲ್ ಕೆಳಗಡೆ ಬಿಸಿನೀರ್ ಇಟ್ಬಿಟ್ಟು ಒಂದ್ ಗುಚ್ಕೊಂಡ್ ಕೂತ್ಕೊಳ್ತೀರಾ. ಅವಾಗ ಬಾಡಿಗೆಲ್ಲ ಹಬೆ ಬರುತ್ತೆ. ಆಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡ್ತೀರಾ. ಅವಾಗ ಏನಾಗುತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಅಂದ್ರೆ ಎರಡ್ ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡ್ಬಿಟ್ಟು ಒಂದ್ ಎರಡ್ ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ ಐದ್ ಸರಿ, ಹತ್ ಸರಿ, ಹದಿನೈದ್ ಸರಿ, ಇಪ್ಪತ್ ಸರಿವರೆಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆಂದ್ರೆ ಬಾಡಿಲಿರೋ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಇದೊಂದ್ ಎಂಟ್ ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಮಾಡಿ ಆದ್ಮೇಲೆ ಹರಿದ್ರ ಏನೋ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಕಲ್ಯಾಣ ಕ್ಷಾರ, ಕಾಂಕನವಟಿ, ಕಲ್ ಏನೋ ಕ್ಷೀರಬಲ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಮೂಲವ್ಯಾಧಿ ಸಮಸ್ಯೆ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಆಪರೇಷನ್ ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೀವು ಕೂಡ ನೇರವಾಗಿ ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗೊಬ್ರು ಕಾಲರ್ ಇದ್ದಾರೆ, ಅವ್ರಿಗೆ ಸಮಯ ಕೊಟ್ಟೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ, ನಮಸ್ಕಾರ ಸರ್. ಇದು ಅಮ್ಮನ್ಗೆ ಬಿ ಟ್ವೆಲ್ ಕಡಿಮೆ ಆಗಿದೆ ಬ್ಲಡ್ ಅಲ್ಲಿ.
ಓಕೆ,
ಅದಕ್ಕೆ ಇಂಗ್ಲಿಷ್ ಮೆಡಿಸಿನ್ ಬಿಟ್ಟು ಆಯುರ್ವೇದಿಕಲ್ ಮೆಡಿಸಿನ್ ಇದೆಯಾ ಅಂತ.
ಕಮ್ ಖಂಡಿತವಾಗ್ಲೂ ಇದೆಮ್ಮ. ಅದ್ ಏನ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇದೆ ನಿಮ್ ತಾಯಿಗೆ?
ಸುಸ್ತು ಅಷ್ಟೇ, ಇನ್ನೇನ್ ಸಿಂಪ್ಟಮ್ಸ್ ಇಲ್ಲ.
ಹ್ಮ್
ಮಾಮೂಲಿ ನಾರ್ಮಲ್ ಆಗಿ ಚೆಕ್ ಮಾಡಿ ಮಾಡ್ಸಿಂದಿದ್ರು, ಬಿ ಟ್ವೆಲ್ ಕಡಿಮೆ ಇದೆ ಬ್ಲಡ್ ಅಲ್ಲಿ ಅಂದ್ರು.
ಓಕೆ ಮಾ, ಇವಾಗ ನೋಡಿ, ಯೂಶಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಬಿಸ್ಲಿಗೆ ಹೋಗಲ್ವಲ್ಲ, ಅವಾಗ ವಿಟಮಿನ್ ಡಿ ಮತ್ತೆ ವಿಟಮಿನ್ ಬಿ ಟ್ವೆಲ್ ಕಮ್ಮಿ ಆಗೋದು ಸರ್ವೇ ಸಾಮಾನ್ಯ. ಯೂಶಲಿ ವಿಟಮಿನ್ ಬಿ ಟ್ವೆಲ್ ಕಮ್ಮಿ ಆದಾಗ ಯಾವೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಒಂದು ಸುಸ್ತಾಗುತ್ತೆ, ಕೆಲವೊಂದ್ಸರಿ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ನರ್ವೆಲ್ಲ ವೀಕ್ನೆಸ್ ಆಗ್ತಾ ಇರುತ್ತೆ, ಕಾಲೆಲ್ಲ ಮರಗಡ್ದಂಗ್ ಆಗೋದು, ಕೈ ಕಾಲು ಜುಮ್ ಜುಮ್ ಅನ್ನೋದು ಈ ರೀತಿ ಆಗ್ತಾ ಇರುತ್ತೆ. ಹಂಗೆ ಕೆಲವೊಂದ್ಸರಿ ಪಾರ್ಕಿನ್ಸನ್ಸ್ ಕಾಯಿಲೆ ಅಂತ ಆಗುತ್ತೆ, ಅಂದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಬರುತ್ತೆ. ಅಲ್ಲಿ ಏನೋ ಮತ್ ಸಿಂಡೋಪಾ ಅಂತ ಅಂದ್ರೆ ಇವಾಗ ಅಲ್ಲಿ ಡೊಪಾಮಿನ್ ಅಂತ ಇರುತ್ತೆ, ಆ ಡೊಪಾಮಿನ್ ಸೆಕ್ರೇಷನ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಅವಾಗ ಎಲ್ಲಾ ಮಾತಾಡೋದಾಗಿರ್ಬೋದು, ಎಲ್ಲದಾಗಿರ್ಬೋದು ಸ್ಲೋ ಡೌನ್ ಆಗ್ತಾ ಇರುತ್ತೆ. ಎಲ್ಲಿವರೆಗೂ ಸ್ಲೋ ಡೌನ್ ಆಗ್ತಾ ಇರುತ್ತೆ ಅಂದ್ರೆ ಕಣ್ಣು ರೆಪ್ಪೆ ಕೂಡ ಮುಚ್ಚಕ್ಕೆ ಹಿಂದೆ ಮುಂದೆ ಮಾಡ್ತಾ ಇರೋ ತರ ಆಗ್ತಾ ಇರುತ್ತೆ. ಒಂದೇ ಕಡೆ ನೋಡ್ತಾ ಇರ್ತಾರೆ, ತುಂಬಾ ಚಿಂತೆ ಮಾಡೋದು ಆ ತರ ಆಗ್ತಾ ಇರುತ್ತೆ. ಅದಕ್ಕೆ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ. ಏನೂ ಟೆನ್ಷನ್ ಮಾಡ್ಕೊಬಿಡಿ, ನಾವು Ayurveda ದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಶುಕ್ರ ಮಾತ್ರ ಕವಟಿ, ಆಬಾಗುಗ್ಗುಲು, ಅಶ್ವಗಂಧ ಚೂರ್ಣ, ಪಿ ಟಿ ಜಿ ಘೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಈ ಬಿ ಟ್ವೆಲ್ ಕೂಡ ನಾರ್ಮಲ್ ಆಗುತ್ತೆ. ಜೊತೆಗೆ ಏನೋ ಈ ನರು ನರು ಸ್ಟ್ರೆಂಥನಿಂಗ್ ಕೂಡ ಆಗುತ್ತೆ, ಪಾರ್ಕಿನ್ಸನ್ಸ್ ಕೂಡ ನಾರ್ಮಲ್ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಹಂಚ್ಕೋಬಹುದು. ಮೇಲ್ಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡಿ ನಾನು ನೊಟ್ಟಿಗೆ ಇವಾಗ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಕಾರ್ಯಕ್ರಮ ಮುಗ್ದಾದ ನಂತರ ನನ್ನೊಟ್ಟಿಗಾರ ಮಾತಾಡ್ಬೋದು ಅಥವಾ ನನ್ನ ಅಸಿಸ್ಟೆಂಟ್ ಒಟ್ಟಿಗಾರ ಮಾತಾಡ್ಬೋದು ಅಂತ ತಿಳಿಸ್ತಾ, ಇವಾಗ ಒಬ್ರು ಕಾಲರ್ ರೆಡಿ ಇದ್ದಾರೆ, ಅವ್ರಿಗೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ ಅಮ್ಮ, ಹೇಳಿಮ್ಮ, ಏನ್ ಸಮಸ್ಯೆ ಇದೆ?
ಹಲೋ ಸರ್, ನಾವು ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು. ನನ್ನ ಮಗಳಿಗೆ ಈಗ ಇಪ್ಪತ್ತೊಂದು ವರ್ಷ ಸರ್. ಅವಳಿಗೆ motion problem sir.
Okay,
Daily ಮೋಷನ್ಗೆ ಹೋಗ ಅವಳು, ಮತ್ತೆ ತ್ರೀ ಡೇಸ್ ಫೋರ್ ಡೇಸ್ಗೆ ಹೋಗ್ತಾಳೆ. ಅದು ಪ್ರಾಬ್ಲಮ್ ಸರ್ ಅವಳಿಗೆ.
ಓಕೆ,
ಮೋಷನ್ಗೆ ಹೋಗ್ಬೇಕಂದ್ರೇನೆ ಪ್ರಾಬ್ಲಮ್ ಸರ್ ಅವಳಿಗೆ.
ಗಟ್ಟಿ ಆಗುತ್ತಮ್ಮ?
ಹಾ, ಗಟ್ಟಿ ಆಗುತ್ತೆ. ಮತ್ತೆ ಮೋಷನ್ನೇ ಬರಲ್ಲ ಸರ್. ಹಾಫ್ ಅನ್ ಅವರ್ ಆದ್ರೂ ವಾಶ್ರೂಮ್ ಅಲ್ಲಿ ಇರ್ತಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ಹಂಗೂ ಬಿಸಿ ನೀರು ಕೊಡ್ತೀನಿ ಸರ್ ನಾನು.
ಓಕೆ ಅಮ್ಮ. ಅಮ್ಮ ನೋಡಿ, ಅದೇನಾಗುತ್ತಂದ್ರೆ ಅನ್ನನಾಳ ಯಾವಾಗ ಅಲ್ಲಿ ವಾಯು ಅಂಶ ಜಾಸ್ತಿ ಆಗ್ಬಿಟ್ಟು ಆ ಅನ್ನನಾಳ ಸ್ಪಾಸ್ಟಿಸಿಟಿ ಆಗುತ್ತೆ.
ಹಾಂ.
ಅವಾಗ ಈ ಪೆರಿಸ್ಟಾಲಿಸಿಸ್ ಮೂವ್ಮೆಂಟ್ ಆಗಲ್ಲ. ಅದಕ್ಕೆ ನಾವು ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ. ಅದೇನು ಗಾಬರಿ ಮಾಡ್ಕೋಬೇಡಿಮ್ಮ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಒಂದ್ ತ್ರೀ ಡೇಸ್ ಒಂದ್ಸರಿ ಮೋಷನ್ ಹೋಗುತ್ತೆ ಅಂತ ಹೇಳಿದ್ರೆ ಅದು ತುಂಬಾನೇ ಅದು ಅದೊಂಥರ ಹಂಗಾಗ್ಬಾರ್ದು. Because ಅಲ್ಲಿಂದ ಬೇರೆ ಬೇರೆ ಟಾಕ್ಸಿನ್ಸ್ ಎಲ್ಲ ಆಗ್ಬಿಟ್ಟು ಬೇರೆ ಬೇರೆ ಕಾಯಿಲೆಗಳು ಬರೋ ತರ ಆಗುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನಾನು ವಿರೇಚನ ಟ್ರೀಟ್ಮೆಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು ಎಂಟು ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ ಮತ್ತೆ ಕಾಂಕನವಟಿ ಆ ರೀತಿ ಮೆಡಿಸಿನ್ಸ್ ಎಲ್ಲ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ರೂ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಒಬ್ರು ಕಾಲರ್ ಕಾಯ್ತಾ ಇದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ, ನಮಸ್ತೆ ಸರ್, ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ.
ಹಾ ಹೇಳಿ ಚಂದ್ರಶೇಖರ್.
ನಮಗೆ ಏನಿಲ್ಲ, ಒಂದು ಮೂರು ತಿಂಗಳಿಂದ ಈ ಕಾಲು ಇದು ಆ್ಯಂಕಲಿಂದ ಮೇಲೆ ಮೀನಖಂಡ ಇದೆಯಲ್ಲ, ಅಲ್ಲಿ ಸ್ವಲ್ಪ ಗಾಯ ಆಗಿ ಸ್ಟಿಚಿಂಗ್ ಆಗಿ ಗಾಯ ಆಯಿತು.
ಹ್ಮ್ ಹ್ಮ್ ಓಕೆ
ಅದು ಗಾಯ ಆದ್ಮೇಲೆ ನಾವು ಬೇರೆ ಬೇರೆ ಥರ ಎಲ್ಲ ಅಲ್ಲಿ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ವಿ, ಅದು ಇದು ಅಂದ್ಬಿಟ್ಟು ಗೊತ್ತಾಗ್ಲಿಲ್ಲ. ಅದು ಈಗ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ, ಎರಡು ಕಾಲಲ್ಲಿ ಆಗಿತ್ತು.
ಓಕೆ
ಸೊ ಈಗ ಅದು ಏನಂದ್ರೆ ಬ್ಲಡ್ ಇದು ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತಿಲ್ಲ. ನಮ್ಗೆ ಸ್ವಲ್ಪ ವೆರಿಕೋಸ್ ವೈನ್ ಇದೆ, ಅದು ಸಣ್ಣ ಸಣ್ಣದಾಗಿದೆ ವೆರಿಕೋಸ್ ವೈನ್ ಇದೆ.
ಓಕೆ
ಅದು ಡಾಕ್ಟರ್ ಈಗ ಹೇಳ್ತಾರೆ ವೆರಿಕೋಸ್ ವೈನ್ ಇದೆ, ವೆರಿಕೋಸ್ ವೈನ್ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ, ಆಗ್ತಿರೋದ್ರಿಂದ ಗಾಯ ಹೀಲ್ ಆಗ್ತಿಲ್ಲ ಅಂತ ಹೇಳಿ.
ಹ್ಮ್ ಹೌದು,
ಮೊದಲು ಗಾಯದಲ್ಲಿ ಸೋರೋದು, ಆ, ನೀರ್ ಸೋರೋದು, ಪಸ್ ಬರೋದು ಆ ಥರ ಎಲ್ಲ ಆಗ್ತಿತ್ತು.
ಇವಾಗ ಹ್ಮ್
ಈಗ ಡ್ರೈ ಆಗ್ತಾ ಇದೆ. ಡ್ರೈ ಆಗ್ತಿದ್ರು ಕ್ಲಿಯರ್ ಆಗಿ ಒಣಗ್ತಾ ಇಲ್ಲ, ಅಂದ್ರೆ ಒಣಗಿ ಚರ್ಮ ಬೆಳೀತಾ ಇಲ್ಲ ಅದು.
ಓಕೆ ಓಕೆ
ಸೊ ಈಗ ಅದು ಡ್ರೈ ಪೂರ್ತಿ ಆಗ್ತಾ ಇಲ್ಲ, ಅಲ್ಲಲ್ಲೇ ಹಸಿ ಹಸಿ ಇದೆ.
ಹ್ಮ್
ಅದಕ್ಕೆ ಈಗ ನಿಮ್ಗೆ ಈಗ ಈ ಕಾರಣದಿಂದ ಆಗ್ತಾ ಇಲ್ಲ, ಯಾಕೆ ಅದು ವೆರಿಕೋಸ್ ವೈನ್ ಇರೋದ್ರಿಂದ.
ಹ್ಮ್
ಸೊ ಅದಕ್ಕೆ ಆಪರೇಷನ್ ಮಾಡ್ಬೋದು, ಇನ್ನೊಂದು ಮಾಡೋದು, ಅದು ಬನ್ನಿ ಅಂತ ಹೇಳ್ತಿದ್ದಾರೆ.
ಓಕೆ,
ನಾವಿನ್ನ ನೆಕ್ಸ್ಟ್ ಸ್ಟೆಪ್ ತಗೊಂಡಿಲ್ಲ, ಹಂಗಾಗಿ ತಮ್ಮ.
ಬೇಡ ಬೇಡ, ಏನು ತಲೆ ಕೆಡಿಸ್ಕೋಬೇಡಿ. ಅದು ಯೂಶಲಿ ಏನಾಗುತ್ತಂದ್ರೆ ಆ ಈ ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರೆ ಕಾಲಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಅಲ್ಲಿ ಟಾರ್ಕ್ವೆಟ್ ಆಗುತ್ತೆ, ಅಂದ್ರೆ ಊತ ಬರುತ್ತೆ. ಅವಾಗ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗಲ್ಲ. ಯಾವಾಗ ರಕ್ತ ಸಂಚಾರ ಕರೆಕ್ಟ್ ಆಗಿ ಆಗಲ್ವೋ ಅವಾಗ ಈ ಗಾಯಗಳು ವಾಸಿ ಆಗಲ್ಲ. ಯಾಕೆ ಅಂದ್ರೆ ಹೆಲ್ದಿ ಬ್ಲಡ್ ಅಲ್ಲಿ ಸಪ್ಲೈ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದು ಗಾಯಗಳು ಹೆಂಗ್ ವಾಸಿ ಆಗತ್ತೆ ಅಲ್ವಾ? ಸೊ ಏನು ಟೆನ್ಷನ್ ಬೇಕಾಗಿಲ್ಲ, ಆಪರೇಷನ್ ಬೇಕಾಗಿಲ್ಲ. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಅದು ವಿರೇ ಏನೋ ಹೃದಯವಟಿ, ಕಲ್ಯಾಣಕ್ಷಾರ, ಪ್ರಭಾಕರ ವಟಿ, ಗಂಧಕವಟಿ ಮತ್ತೆ ಮಧುಚಿಷ್ಟಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ hardly three to six months ಅನ್ನೋಷ್ಟೊತ್ತಿಗೆ ಆ ರಕ್ತ ಸಂಚಾರನೂ ಕರೆಕ್ಟ್ ಆಗುತ್ತೆ, ಜೊತೆ ಗಾಯಗಳು ಕೂಡ ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೋಬೇಡಿ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಆ ಕಾರ್ಯಕ್ರಮದಲ್ಲಿ ಪೆನ್ ಇಲ್ಲ, ನನಗೆ ಬರ್ಕೊಳಕ್ಕಾಗಲ್ಲ, ನಂಬರ್ ತೆಗಿಯಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಟಿವಿ ಸ್ಕ್ರೀನ್ ಇದೆಯಲ್ಲ ಅದಕ್ಕೊಂದು ಫೋಟೋ ತಗೊಂಡಿಟ್ಕೊಳ್ಳಿ ನಿಮ್ ಮೊಬೈಲ್ ಅಲ್ಲಿ. ಆ ನನಗೆ ಕಾರ್ಯಕ್ರಮ ಮುಗ್ದಾದ ನಂತರ ನಿಮ್ ಮನೆಗೆ ಯಾರಾದ್ರೂ ಬಂದ್ರೆ ಅವ್ರ ಹತ್ರ ಕೇಳ್ಕೊಂಡು ಫೋನ್ ಮಾಡ್ಕೊಂಡು ನನ್ನ ನನ್ನೊಟ್ಟಿಗೆ ಮಾತಾಡಕ್ ನಿಮ್ಗೆ ಅನುಕೂಲ ಆಗತ್ತೆ ಅಂತ ತಿಳಿಸ್ತಾ, ಇವಾಗ ಈ ಮೂಲವ್ಯಾಧಿ ಇತ್ತು ಅಂತ ಹೇಳಿದ್ರೆ manemaddu ಏನ್ ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ. ನೋಡಿ, ಏನ್ manemaddu ಮಾಡ್ಬೋದು ಅಂತ ಹೇಳಿದ್ರೆ, ಈ ಗರ್ಕೆ ಹುಲ್ಲು ಇರುತ್ತಲ್ಲ, ಆ ಗರ್ಕೆ ಹುಲ್ನ ಸ್ವಲ್ಪ ನೆರಳಲ್ಲಿ ಅಥವಾ ಬಿಸಿಲಲ್ಲಿ ಒಣಗಿಸ್ಬಿಡಿ. ಒಣಗಿಸ್ಬಿಟ್ಟು ಅದನ್ನ ಪೌಡರ್ ಮಾಡಿಟ್ಕೊಂಡು ದಿನಾ ಒಂದೊಂದ್ ಅರ್ಧ ಅರ್ಧ ಚಮಚ ನೀರಲ್ಲಿ ಹಾಕೊಂಡು ತಗೊಳ್ತಾ ಬಂದ್ರೆ ಈ ಮೋಷನ್ ಕ್ಲಿಯರ್ ಆಗುತ್ತೆ, ಮೋಷನ್ ಹಾರ್ಡ್ ಆಗೋದನ್ನ ತಪ್ಪಿಸ್ಬೋದು. ಅದರಿಂದ ಮೂಲವ್ಯಾಧಿ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಇಷ್ಟ್ ಮಾಡಿ ಸಾಕು. ಅಕಸ್ಮಾತ್ ಇದರಿಂದನೂ ವಾಸಿ ಆಗಿಲ್ಲ ಅಂತ ಹೇಳಿದ್ರೆ ನಾನು ಅವಾಗ್ಲೇ ಟ್ರೀಟ್ಮೆಂಟ್ ಏನ್ ಮಾಡ್ಕೋಬೇಕು ಅಂತ ಹೇಳಿದಿನಲ್ವಾ, ಅವನ್ನೆಲ್ಲ ಫಾಲೋ ಅಪ್ ಮಾಡ್ತಾ ಬನ್ನಿ. ಯಾವ್ದೇ ಕಾರಣಕ್ಕೂ ಆಪರೇಷನ್ ಇಲ್ದಂಗೆ ನಾವು ವಾಸಿ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ,
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಅದೇ ಸರ್, ಮೋಷನ್ ಹೋಗೋ ಜಾಗದಲ್ಲಿ ಗುಳ್ಳೆಗಳು ಮತ್ತೆ ಸ್ವಲ್ಪ ಎಲ್ಲ ಆಚೆ ಬರುತ್ತೆ.
ಹ್ಮ್ ಓಕೆ,
ಲೆಟ್ರಿನ್ ಆದ್ಮೇಲೆ ಒಳಗಡೆ ತಳ್ಕೊಬೇಕು.
ಹ್ಮ್ ಹೇಳಿ ಹೇಳಿ.
ಅದೇ ಈ ತರ ಇದೆ. ಮತ್ತೆ ನೋವು ನೋವೇನು ಅಷ್ಟಿಲ್ಲ, ಮತ್ತೆ ಬ್ಲಡ್ ಗಿಡ್ ಅದೆಲ್ಲ ಏನ್ ಬರಲ್ಲ.
ಅಲ್ಲಿ ಕ್ಯೂ ಬರ್ತಾ ಇರುತ್ತಾ?
ಇಲ್ಲ, ಕೀವೆಲ್ಲ ಏನೂ ಇಲ್ಲ.
ಅಲ್ಲಿ ಕೆಳಗಡೆ ಒಂದ್ ಗುಳ್ಳೆ ತರ ಆಗಿದೆ, ಅಂದ್ರೆ ಮೊಳಕೆ ತರ ಬಂದಿದೆ.
ಆ ಗುಳ್ಳೆ ಗುಳ್ಳೆ ತರ ಇದೆ, ಸ್ವಲ್ಪ ಎಲ್ಲ ಆಚೆ ಬಂದ್ಬಿಡುತ್ತೆ. ಅದನ್ನ ಮತ್ತೆ ತಳ್ಕೊಬೇಕು ಒಳಗಡೆ ಲೆಟ್ರಿನ್ ಆದ್ಮೇಲೆ.
ಓಕೆ ಓಕೆ ನೋಡಿ, ಅದಕ್ಕೆ ಪ್ರೊಲಾಪ್ಸ್ ಅಂತ ಹೇಳ್ತೀವಿ. ಪ್ರೊಲಾಪ್ಸ್ ಅಂತ ಹೇಳಿದ್ರೆ ಆ ಗುದದ್ವಾರ ಇರುತ್ತಲ್ಲ, ಗುದದ್ವಾರ ಹೊರಗಡೆ ಬರೋದು ಅಂತ ಹೇಳ್ತೀವಿ. ಅದ್ ಯೂಶಲಿ ಯಾಕಾಗತ್ತೆ ಅಂದ್ರೆ, ನೀವು ತುಂಬಾ ಸರಿ ಕಾನ್ಸ್ಟಿಪೇಷನ್ ಆಗಿರುತ್ತೆ, ಆ ಸಮಸ್ಯೆ ನಂಗೆ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತೀರ. ಅವಾಗ ಅಲ್ಲಿ ಮೋಷನ್ ಮಾಡಿ ಮಾಡುವಾಗ ಗಟ್ಟಿ ಆಗ್ಬಿಟ್ಟು ಅದು ಹೊರಗಡೆ ಬಂದು ಬಂದು ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಅವಿಪತ್ತಿಕರ ಚೂರ್ಣ, ಕಲ್ಯಾಣ ಕ್ಷಾರ ಮತ್ತೆ ಕಾಂಕನವಟಿ ಮತ್ತೆ ಕ್ಷೀರಬಲ ತೈಲ ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ಹಾರ್ಡ್ಲಿ ಒನ್ ಮಂತ್ ಅನ್ನೋಷ್ಟವರೆಗೂ ರೆಗ್ಯುಲರ್ ತಗೊಂಡ್ರೆ ಅಲ್ಲಿರ್ತಕ್ಕಂಥ ಏನೋ ಪ್ರೊಲಾಪ್ಸ್ ಆಗಿರೋದನ್ನು ವಾಸಿ ಮಾಡ್ಬೋದು. ಜೊತೆಗೆ ಅಲ್ಲೇನಾದ್ರೂ ಗಡ್ಡೆಗಳಿದ್ರು ಕೂಡ ವಾಸಿ ಮಾಡ್ಬೋದು, ಮೊಳಕೆಗಳಿದ್ರು ಕೂಡ ವಾಸಿ ಮಾಡ್ಬೋದು. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಪೈಲ್ಸ್ ಇದ್ರೆ ಅಂತ ನೋಡ್ಕೊಂಬರೋಣ. ಈ ಪೈಲ್ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಒಬ್ಬೊಬ್ರಿಗೆ ಒಂದೊಂದ್ ತರ ಅನಿಸ್ತಾ ಇರುತ್ತೆ. ಕೆಲವೊಬ್ರಿಗೆ ಖಾರ ತಿಂದ್ರೆ ಆಗಲ್ಲ, ಕೆಲವೊಬ್ರಿಗೆ ಗಟ್ಟಿ ಪದಾರ್ಥಗಳು ತಿಂದ್ರೆ ಪೈಲ್ಸ್ ಆಗುತ್ತೆ, ಅಥವಾ ಬೀಜಗಳು ತಿಂದ್ರೆ ಆಗಲ್ಲ, ಈ ತರದೆಲ್ಲ ಇದೆಯಲ್ವಾ. ಸೊ ಒಂದ್ ನೆನ್ಪಿಟ್ಕೊಳ್ಳಿ, ನೀವ್ ಏನಾದ್ರೂ ಊಟ ಮಾಡಿ ಏನಾದ್ರೂ ಬಿಡಿ, ಆದ್ರೆ ಏನೇ ಊಟ ಮಾಡುವಾಗ ನಾರು ಇರ್ತಕ್ಕಂಥ ಪದಾರ್ಥಗಳನ್ನ ತಿನ್ನಿ, ಅಂದ್ರೆ ಫೈಬರ್ಸ್ ರಿಚ್ ಇರ್ತಕ್ಕಂಥ ಫುಡ್ ತಿನ್ನಿ. ಅದ್ರಲ್ಲಿ ಯಾವೆಲ್ಲ ಫೈಬರ್ಸ್ ರಿಚ್ ಇರುತ್ತೆ ಅಂತ ಹೇಳಿದ್ರೆ ಈರುಳ್ಳಿ, ಕ್ಯಾರೆಟ್, ಮೂಲಂಗಿ, ಹಸಿ ಸೊಪ್ಪು ತರಕಾರಿಗಳಲ್ಲಿ ಫೈಬರ್ಸ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆ ಆ ತರ ಪದಾರ್ಥಗಳನ್ನ ನಿಮ್ಮ ಒಂದು ಊಟದಲ್ಲಿ ಕಂಪಲ್ಸರಿ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದ್ರೆ ಆ ಏನೋ ಮೋಷನ್ ಕ್ಲಿಯರ್ ಆಗುತ್ತೆ. ಮೋಷನ್ ಕ್ಲಿಯರ್ ಆಗೋದ್ರಿಂದ ಪೈಲ್ಸ್ ಉತ್ಪತ್ತಿ ಆಗಲ್ದಂಗೆ ನೋಡ್ಕೊಳ್ಳುತ್ತೆ. ಜೊತೆಗೆ ಈ ಕಾನ್ಸ್ಟಿಪೇಷನ್ ಕೂಡ ಸರಿ ಹೋಗುತ್ತೆ ಅಂತ ತಿಳಿಸ್ತಾ ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರು ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ ಆ ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡಿರೋ ನಿದರ್ಶನ ಹೇಳ್ತಾ ಇದಾರೆ, ನೋಡ್ಕೊಂಡ್ ಬರೋಣ ಬನ್ನಿ.
ನನ್ನ ಹೆಸರು ಮಂಜುಳಾ ಅಂತ. ನನಗೆ ಸೊಂಟ ನೋವು, ಬೆನ್ನು ತುಂಬ ಇತ್ತು. ಈಗೆಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಇದೆ ಎರಡು ತಿಂಗಳಿಂದ. ಇನ್ನು ಇನ್ನೊಂದು ಎರಡು ಮೂರು ತಿಂಗಳು ತಗೋಬೇಕು ಅಂದಿದ್ದಾರೆ. ನಡೀತಾ ಇದ್ದೆ, ಈಗ ಒಂದು ಸ್ವಲ್ಪ ಆರಾಮಾಗಿ ನಡೀತಾ ಇದ್ದೀನಿ. ಡಾಕ್ಟ್ರ್ ಹತ್ರ ಹೋದ್ರೆ ಆಪರೇಷನ್ ಅಂದರು, ಅದಕ್ಕೆ ಬೇಡ ಅಂದ್ಕೊಂಡ್ಬಿಟ್ಟು ನಾ ಇಲ್ಲಿ ಆಯುರ್ವೇದಿಕ್ ತಗೊಳ್ತಾ ಇದ್ದೀನಿ. ಇದ್ರಲ್ಲಿ ಪರವಾಗಿಲ್ಲ ಅನ್ನಿಸ್ತು, ಮಾಡ್ತಾ ಇದ್ದೀನಿ ನಾನು. ಅದು ಮುಂಚೆ ಈಗ ಒಂದು ತಿಂಗಳಿಗೆ ನೋವೆಲ್ಲ ಕಮ್ಮಿ ಆಯಿತು. ಈ ಒಂದು ತಿಂಗಳಲ್ಲಿ ಮತ್ತೆ ಸ್ವಲ್ಪ ಎಲ್ಲ ಇಂಪ್ರೂವ್ ಆಗಿತ್ತು. ಈಗ ಒಂಚೂರು ಮಲಗಿದ ಮೇಲೆ ಇದಾಗಿದೆ, ಇನ್ನೊಂದು ತಿಂಗಳು ಬೇಕು ಸರಿಯಾಗುತ್ತೆ ಅಂತಿದ್ದಾರೆ. ಈಗೆಲ್ಲ ಪರವಾಗಿಲ್ಲ, ನನ್ನ ಕೆಲಸ ನಾ ಎಲ್ಲ ಮಾಡ್ತೀನಿ.
ನಿಮ್ಗೂ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆ ಪ್ರತಿ ಗುರುವಾರ ನಾನು ಬೆಂಗಳೂರು ಮಲ್ಲೇಶ್ವರಂ ಶಾಖೆಲ್ಲೇ ಸಿಗ್ತೀನಿ. ಬರೋ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಆ ಸಾರಿ ಇಪ್ಪತ್ನಾಲ್ಕನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಮೂವತ್ತೊಂದನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಹಾಸನಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದನ್ನೆಲ್ಲ ಜಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಡ್ ಬರೋಣ. ಇವಾಗ ಟಿಪ್ಸ್ ಆಫ್ the day ಅಂತ ಬಂದಾಗ ಈ ಮೂಲವ್ಯಾಧಿ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಆ ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ತುಂಬಾ ಹೊತ್ತು ಕುತ್ಕೊಂಡು ಕೆಲಸ ಮಾಡೋರ್ಗೆ ಈ ಮೂಲವ್ಯಾಧಿ ಬರ್ತಾ ಇರುತ್ತೆ. ಹಂಗಾಗಿ ನೀವು ಒಂದ್ ಸ್ವಲ್ಪ ಹೊತ್ತು ಅಡ್ಡಾಡಿ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಮತ್ತೆ ಬಂದು ಕೂತ್ಕೊಂಡ್ ಕೆಲಸ ಮಾಡೋದ್ರಿಂದ ಯಾವ್ದೇ ತರ ಸಮಸ್ಯೆ ಆಗಲ್ಲ. ಜೊತೆಗೆ ಸಿಡ್ಜ್ ಬಾತ್ ಅಂತ ಇರುತ್ತೆ. ಸಿಡ್ಜ್ ಬಾತ್ ಅಂತ ಹೇಳಿದ್ರೆ ಒಂದು ಟಪ್ ತಗೊಂಡು ಅದಕ್ಕೆ ಗುದದ್ವಾರ ಅಥವಾ ತೊಡೆವರ್ಗುನು ಮುಳುಗೋ ತರ ಕುತ್ಕೊಂಡ್ಬಿಟ್ಟು, ಅಂದ್ರೆ ಸ್ವಲ್ಪ ಬಿಸಿ ನೀರ್ ಹಾಕಿ ಅಥವಾ ಸ್ವಲ್ಪ ಡೆಟಾಲ್ ಅಥವಾ ಉಪ್ಪು ಕೂಡ ಹಾಕ್ಬೋದು. ಆತರ ಹಾಕ್ಬಿಟ್ಟು ಕುತ್ಕೊಂಡು ಕುತ್ಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಆ ನೋವು ಮತ್ತೆ ಉರಿ ಸಂಕಟ ಎಲ್ಲ ಕಮ್ಮಿ ಆಗತ್ತೆ ಅಂತ ತಿಳಿಸ್ತಾ ನೋಡಿ, ಏನೋ ಈ ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಆ ಕಾರ್ಯಕ್ರಮದಲ್ಲಿ ಕಾಲ್ ಸಿಕ್ಕಿಲ್ಲ ಅಂತ ಖಂಡಿತ ಬೇಜಾರ್ ಮಾಡ್ಕೋಬೇಡಿ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಕಾರ್ಯಕ್ರಮ ಮುಗ್ದಾದ ನಂತರ ನಿಮ್ ಸಮಸ್ಯೆ ಕೂಡ ನನ್ನೊಟ್ಟಿಗೆ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ನಾನಾದ್ರೂ ಅಸಿಸ್ಟ್ ಮಾಡ್ತೀನಿ ಅಥವಾ ನನ್ನ ಅಸಿಸ್ಟೆಂಟ್ ಆದ್ರೂ ನಿಮ್ಗೆ ಸಹಾಯ ಮಾಡ್ತಾರೆ ಅಂತ ತಿಳಿಸ್ತಾ ಆ ಇದು ಇನ್ನು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಪ್ರತಿ ಗುರುವಾರ ಮತ್ತೆ ಶನಿವಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಪ್ರಸಾರವಾಗ್ತಾ ಇರುತ್ತೆ. ನೀವು ನೀವು ಕೂಡ ನೊಟ್ಟಿಗೆ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರು ಹಂಚ್ಕೋಬಹುದು. ಜೊತೆಗೆ ನಿಮ್ ಫ್ರೆಂಡ್ಸ್ ಗಳು ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇನ್ಫಾರ್ಮೇಶನ್ ತಲುಪ್ಲಿ. Because ಏನೋ ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತೀವಿ, ನಾಲೆಡ್ಜ್ is a power ಅಂತ ಹೇಳ್ತೀವಿ. ಈ ಈ ನಾಲೆಡ್ಜ್ ಇತ್ತು ಅಂತ ಹೇಳಿದ್ರೆ ಆರೋಗ್ಯ ಖಂಡಿತವಾಗ್ಲೂ ಏನೋ ಅವರಿಗೆ ಅನುಕೂಲ ಆಗುತ್ತೆ. ಅವರಿಗೆ ಯಾವುದೇ ತರ ಕಾಯಿಲೆ ಇದ್ರು ಆಪರೇಷನ್ ಸಡನ್ ಆಗಿ ಆಪರೇಷನ್ ಮಾಡಿಸ್ಕೊಳ್ಳಲ್ದಂಗೆ ಅವಾಯ್ಡ್ ಮಾಡ್ಕೊಳ್ಳೋಕೆ ಕೂಡ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.